ಹಾಯ್ ಹಲೋ ನಮಸ್ಕಾರ, welcome back to my YouTube channel. Bigg Boss ಬಾಗಿಲು ತೆರೆದಾಯಿತು, ಶೋಭಾ ಶೆಟ್ಟಿ ಹೋಗಲ್ವಂತೆ. ಹೋಗಬೇಕು ಅಂತ ಅನಿಸ್ತಿಲ್ಲ ಅಂತ ಉಲ್ಟಾ ಹೊಡೆದ್ರ ಶೋಭಾ ಶೆಟ್ಟಿ ಅಂತ ಅನಿಸ್ತಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವ ಸ್ಪರ್ಧಿ ಶೋಭಾ ಶೆಟ್ಟಿ. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡುವ ವಾರ ಶೋಭಾ ಶೆಟ್ಟಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದರು. ಆದರೆ ಆಟದಲ್ಲಿ ಕುತ್ತಿಗೆಗೆ ಏಟು ಬಿದ್ದಾಗಿಂದ ಸ್ವಲ್ಪ ಡಲ್ ಆಗಿಬಿಟ್ಟಿದ್ರು. ಸಂಡೇ ಎಪಿಸೋಡ್ನಲ್ಲಿ ನಾನು ಹೊರ ಹೋಗುತ್ತೇನೆ ಎಂದು ಕಿಚ್ಚ ಸುದೀಪ್ ಸರ್ ಮುಂದೆ ಹಠ ಹಿಡಿದರು. ವೋಟ್ ಹಾಕಿ ಸೇವ್ ಮಾಡಿದ ವೀಕ್ಷಕರಿಗೆ ಇದು ಅವಮಾನ ಅಂತೆಲ್ಲ ಹೇಳಿ ಕಿಚ್ಚ ಸುದೀಪ್ ಸರ್ ಗರಂ ಆಗಿದ್ದರು. ವೀಕ್ಷಕರಿಗೆ ಕ್ಷಮೆ ಕೇಳಿ ಕಿಚ್ಚ ಸುದೀಪ್ ಸರ್ ಸಂಚಿಕೆಯನ್ನು ಮುಕ್ತಾಯ ಮಾಡಿದರು. ಇಂದಿನ ಸಂಚಿಕೆಯ ಪ್ರೋಮೋ ಬಿಡುಗಡೆಯಾಗಿದೆ. Bigg Boss main door open ಮಾಡಿದ್ದಾರೆ. ಈ ಕೂಡಲೇ ಮುಖದ್ವಾರದ ಮುಖಾಂತರ ಹೊರಗೆ ಬರಬೇಕು ಎಂದು ಬಿಗ್ ಬಾಸ್ ಆದೇಶ ನೀಡಿದ್ದಾರೆ. ಈ ವೇಳೆ ನಾನು ಒಂದು ವಾರ ಟೈಮ್ ತಗೊಂಡು ನಾನೇನು ಪ್ರೂವ್ ಪ್ರೂವ್ ಮಾಡಿಕೊಳ್ಳಿಲ್ಲ ಅಂದರೆ ನನ್ನನ್ನು ನಾನು ಕ್ಷಮಿಸಿಕೊಳ್ಳುವುದಿಲ್ಲ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಿ ಬಿಗ್ ಬಾಸ್, ನಾನು ಹೋಗಬೇಕು ಅಂತ ಅನಿಸ್ತಾ ಇಲ್ಲ ಅಂತ ಹೇಳಿ ಶೋಭಾ ಶೆಟ್ಟಿ ಅವರು ಕಣ್ಣೀರು ಹಾಕುತ್ತಿದ್ದಾರೆ. ಶೋಭಾ ಶೆಟ್ಟಿ ತೆಲುಗು ಬಿಗ್ ಬಾಸ್ನಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎನಿಸಿಕೊಂಡವರು. ಹದಿನಾಲ್ಕು ವಾರಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಫೈನಲ್ ಸನಿಹಕ್ಕೆ ಹೋಗಿ ಆಚೆ ಬಂದವರು. ಹೀಗಿರುವಾಗ ಶೋಭಾ ಶೆಟ್ಟಿ ಕೇವಲ ಎರಡೇ ವಾರಕ್ಕೆ ಕನ್ನಡ ಬಿಗ್ ಬಾಸ್ ಬಿಟ್ಟು ಹೊರಬರಲು ನಿರ್ಧರಿಸಿದ್ದಾರೆ ಏಕೆ ಎಂಬ ಪ್ರಶ್ನೆ ವೀಕ್ಷಕರಿಗೂ ಕಾಡುತ್ತಿದೆ. ಶೋಭಾ ಶೆಟ್ಟಿ ಅವರನ್ನ ನಿನ್ನೆ ಸುದೀಪ್ ಸರ್ ಸೇವ್ ಎಂದು ಹೇಳಿದ ಬಳಿಕ ಮೊದಲಿಗೆ ಹೊರ ಹೋಗುತ್ತೇನೆ ಎಂದರು. ಬಳಿಕ ಸುದೀಪ್ ಸರ್ ತಿಳಿಸಿ ಹೇಳಿದರು. ಆಗ ಶೋಭಾ ಶೆಟ್ಟಿ ಮನೆಯಲ್ಲೇ ಇರಲು ಒಪ್ಪಿಕೊಂಡು ಕುಳಿತರು. ಬಳಿಕ ಶೋ ಮುಂದುವರಿಸಲಾಯಿತು. ನಂತರ ಸುದೀಪ್ ಸರ್ ಅವರು ಚೈತ್ರಾ ಅವರನ್ನ ಸೇವ್ ಮಾಡಿದರು. ಬಾಟಮ್ ಟೂ ಅಲ್ಲಿದ್ದ ಐಶ್ವರ್ಯ, ಶಿಶಿರ್ ಉಳಿದುಕೊಂಡಿದ್ದರು. ಅಷ್ಟರಲ್ಲಿ ಒಬ್ಬರ ಹೆಸರನ್ನು ಕಿಚ್ಚ ಸುದೀಪ್ ಸರ್ ಹೇಳುವಷ್ಟರಲ್ಲಿ ಶೋಭಾ ಶೆಟ್ಟಿ ಅಡ್ಡ ಬಂದರು. ಆಗ ಶೋಭಾ ಶೆಟ್ಟಿ ಅಳುತ್ತಾ ಮಾತು ಶುರು ಮಾಡಿದರು. ನನಗೆ ಇರೋಕೆ ಆಗ್ತಿಲ್ಲ ಸರ್ ಅನಿಸ್ತಾ ಇದೆ ಎಂಬುದು ಫಿಸಿಕಲ್ ಮೆಂಟಲಿ ಲೋ ಫೀಲ್ ಆಗ್ತಿದೆ. ನನಗೆ ನಾನು ಪ್ರೂವ್ ಮಾಡಿಕೊಳ್ಳಲು ಆಗುತ್ತಿಲ್ಲ ಎಂದು ಕಣ್ಣೀರು ಹಾಕಿದರು. ನನ್ನ ಅನಾರೋಗ್ಯದಿಂದ ನನಗೆ ಇರಲು ಆಗುತ್ತಿಲ್ಲ. ವೀಕ್ಷಕರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಲು ಆಗುತ್ತಿಲ್ಲ ಎಂದು ಶೋಭಾ ಶೆಟ್ಟಿ ಅಳು ನನಗೆ ನಾನು ಪ್ರೂವ್ ಮಾಡಿಕೊಳ್ಳಲು ಆಗ್ತಾ ಇಲ್ಲ ಎಂದು ಕಣ್ಣೀರು ಹಾಕಿದರು. ನನ್ನ ಅನಾರೋಗ್ಯದಿಂದ ನನಗೆ ಇಲ್ಲಿರಲು ಆಗುತ್ತಿಲ್ಲ. ವೀಕ್ಷಕರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಲು ಆಗುತ್ತಿಲ್ಲ ಎಂದು ಶೋಭಾ ಶೆಟ್ಟಿ ಅಳಲು ಆರಂಭಿಸಿದರು. ಶೋಭಾ ಶೆಟ್ಟಿ ಕಳೆದ ವಾರ ಪೂರ್ತಿಯಾಗಿ ಡಲ್ ಆಗಿದ್ದರು. ಅವರನ್ನ ಅನಾರೋಗ್ಯ ಕಾಡುತ್ತಿದೆ ಅಂತ ಅನಿಸ್ತಾ ಇದೆ. ಹಾಗೆ ಅವರು ಹಿಂದಿನ ವಾರ ನನಗೆ ತುಂಬಾ ಸುಸ್ತಾಗುತ್ತಿದೆ, ನನ್ನ ದೇಹದಲ್ಲಿ ಶಕ್ತಿ ಇಲ್ಲ ಎಂದು ಹೇಳಿದ್ದರು. ತೆಲುಗು ಬಿಗ್ ಬಾಸ್ನಲ್ಲಿ ಅಷ್ಟೊಂದು ಚೆನ್ನಾಗಿ ಆಟ ಆಡಿದ ಶೋಭಾ ಶೆಟ್ಟಿ ಇಲ್ಲಿ ಬರೀ ಎರಡು ವಾರಕ್ಕೆ ಇರುವುದಕ್ಕೆ ಆಗುತ್ತಿಲ್ಲ ಅಂದರೆ ಅವರು ಮೆಂಟಲಿ ಎಷ್ಟು ಡಿಸ್ಟರ್ಬ್ ಆಗಿರಬಹುದು ಅಂತ ಅರ್ಥ ಆಗುತ್ತದೆ. ಹಾಗೆ ಈ ವಾರ ಯಾರು ಹೋಗಬಹುದು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಂತ ತಿಳಿಸಿ. ಈ ವಾರ ಐಶ್ವರ್ಯ ಅವರು ಮನೆಯಿಂದ ಹೊರಗೆ ಬಂದಿದ್ದಾರೆ ಅಂತ ಅನಿಸ್ತಾ ಇದೆ. ಇವತ್ತಿನ ಸಂಚಿಕೆಯನ್ನು ನೋಡಬೇಕು.